ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯಿಂದ ಕೊಡಮಾಡುವ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಕಲಬುರಗಿ ಜಿಲ್ಲೆ jevargi ತಾಲೂಕಿನ ಬಿರಾಳ ವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಆದ ಗುರುಶಾಂತಪ್ಪ ಬಿಲ್ಆಡ್ ಅವರಿಗೆ ಬೆಂಗಳೂರು ಬಸವನಗುಡಿ ನ್ಯಾಷನಲ್ ಕಾಲೇಜಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಆದಂತಹ ಡಾಕ್ಟರ್ ಮಲ್ಲಿನಾಥ್ ಗೌಡ ಪೊಲೀಸ್ ಪಾಟೀಲ್, ಗೌರವಾಧ್ಯಕ್ಷರು ಆದ ಡಾಕ್ಟರ್ ಉದಯ್ ಕುಮಾರ್ ಜಿಎಸ್ ಹಾಗೂ ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದ ನಟರಾಜ್ ಕೆಟಿ ಮತ್ತು ಗುರುಕಿರಣ್ ಉಪಾಧ್ಯಕ್ಷರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಾಂತತೆಯಿಂದ ಶ್ರೀಮತಿ ಅನಿತಾ ಕೌಲ್ ಸ್ಮರಣೆಯ ಪೂರ್ವಕವಾಗಿ ಹೃದಯ ಸ್ಪರ್ಶಿಯಾಗಿ ಈ ನಾಡಿನ ಶ್ರೇಷ್ಠ ಚಿಂತಕರಾಗಿರುವ ಶಿಕ್ಷಣ ತಜ್ಞರಾಗಿರುವ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರಿಂದ ಸನ್ಮಾನ ಮಾಡಿಸ್ತಾ ಇರೋದು ನಿಜಕ್ಕೂ ಒಂದು ಸೌಭಾಗ್ಯ ಅಂತಾನೆ ನಾವು ಹೇಳ್ತೇವೆ. ಕೇದಗೆಯ ಚಂದನದ ಗಂಧವನ ಬಯಸುವಡೆ ಸರ್ಪಗಳ ವಿಷದಂತಕ್ಕೆ ಅಂಜಬೇಡ, ಸಾಗರದ ಸಿಂಪುಗಳ ಮುತ್ತುಗಳ ಬಯಸುವಡೆ ಘೋರ ಪ್ರಾಣಿಗಳ ಕಡಿತಕ್ಕೆ ಅಂಜಬೇಡ, ಜೈಂಗಡದ ಜೈನಿನ ಆಸ್ವಾದ ಬಯಸುವಡೆ ಜೇನು ಹುಳುಗಳ ಕಡಿತಕ್ಕೆ ಅಂಜಬೇಡ, ಜೀವನದ ಸೌಂದರ್ಯ ಮಾಧುರ್ಯ ಬಯಸುವಡೆ ಜೀವನದ ಕಹಿ ವಿಕೃತಿಗೆ ಅಂಜಬೇಡ ಮನುಜ ಅಂಜಬೇಡ. ಇದು ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಕವನದ ಸಾಲುಗಳು. ಅದಕ್ಕೆ ಪೂರಕವಾಗಿರುವರು ಈ ನಮ್ಮ ಶ್ರೇಷ್ಠ ಗುರುವರ್ಯರು. ಅದಕ್ಕಾಗಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಇಂದು ಶ್ರೀಮತಿ ಅನಿತಾ ಕೌಲ್ ಅವರ ಸ್ಮರಣೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಶಿಕ್ಷಕರನ್ನ ಶಿಕ್ಷಕಿಯರನ್ನ ಗೌರವಿಸ್ತಾರೆ. ದಯವಿಟ್ಟು ಎಲ್ಲ ಮೊಬೈಲ್ದವರು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ದಯವಿಟ್ಟು ಅವಕಾಶ ಮಾಡಿಕೊಳ್ಬೇಕು. ಮೊಬೈಲ್ ಅವರು ದಯವಿಟ್ಟು ಹಿಂದ್ಗಡೆ ಸರಿಬೇಕು. ನಮ್ಮ ನಾಡಿನಾದ್ಯಂತ ಈ ಪತ್ರಿಕೆಗಳಲ್ಲಿ ಈ ಸುದ್ದಿ ಪ್ರಕಟ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ನೀವೆಲ್ಲ ಅಭಿನಂದಿಸೋಣ ಶಿಕ್ಷಕರಿಗೆ, ಈ ನಾಡಿನ ಹೆಮ್ಮೆಯ ಈ ಗುರುವರ್ಯರಿಗೆ. ಶಾಲೆಯೇ ದೇವಾಲಯ, ಮಕ್ಕಳೇ ದೇವರು, ಶಿಕ್ಷಕರೇ ಪೂಜಾರಿಗಳು ಎಂದ ಅನ್ವರ್ಥಕ ನಾಡು ನಮ್ಮದು. ಬಂಧುಗಳೇ, ಈ ನ್ಯಾಷನಲ್ ಕಾಲೇಜಿನಲ್ಲಿ ಇಂದು ನಡೆದಿರುವ ಈ ಹೃದಯ ಸ್ಪರ್ಶಿ ಸಮಾರಂಭ, ಅರ್ಥಪೂರ್ಣ ಸಮಾರಂಭ, ಶ್ರೀಮತಿ ಅನಿತಾ ಕೌಲ್ ಸ್ಮರಣೆಯಲ್ಲಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ.
Thank you sir, ಧನ್ಯವಾದ.
ಇದಕ್ಕೆ.